ಬೆಂಗಳೂರಿನ ಖಾಸಗಿ ಫಾರ್ಮ್ ಹೌಸ್ನಲ್ಲಿ ನಡೀತಾ ಇದ್ದಂಥ ರೇವ್ ಪಾರ್ಟಿ ಮೇಲೆ ಪೊಲೀಸರು ದಾಳಿ ಮಾಡಿದ್ದಾರೆ. ಈ ರೇವ್ ಪಾರ್ಟಿಯಲ್ಲಿ ಮಾದಕ ವಸ್ತುಗಳು ಇರೋದು ಪತ್ತೆಯಾಗಿದೆ. ಪ್ರತಿಷ್ಠಿತ ನಟರು ಹಾಗೇನೆ ರಾಜಕಾರಣಿಗಳ ಮಕ್ಕಳು, ವಿದ್ಯಾರ್ಥಿಗಳು, ಮಾಡೆಲ್ಗಳು ಇದ್ರು ಎನ್ನುವಂಥ ಮಾಹಿತಿಯನ್ನು ಕೂಡ ಪೊಲೀಸರು ಬಿಟ್ಟುಕೊಟ್ಟಿದ್ದಾರೆ. ಹಾಗಾದ್ರೆ ಈ ರೇವ್ ಪಾರ್ಟಿ ನಡೆದಿದ್ದು ಎಲ್ಲಿ, ಯಾರೆಲ್ಲ ಇದ್ರು, ಕಂಪ್ಲೀಟ್ ಡೀಟೇಲ್ಸ್ ನಿಮ್ಮ ಮುಂದೆ.
ರೇವ್ ಪಾರ್ಟಿ ಮೇಲೆ ಸಿಸಿಬಿ ತಂಡ ದಾಳಿ. ಬರ್ತ್ಡೇ ಅಂಗವಾಗಿ ಆಯೋಜಿಸಿದ್ದ ಪಾರ್ಟಿ. ಚಿತ್ರನಟಿ, ಮಾಡೆಲ್, ಯುವಕ ಯುವತಿಯರು ಭಾಗಿ. ಎಂಡಿಎಂಎ, ಕೊಕೇನ್ ಸೇರಿ ಹಲವು ಮಾದಕ ವಸ್ತು ಪತ್ತೆ. ಉದ್ಯಾನ ನಗರಿ ಎಲೆಕ್ಟ್ರಾನಿಕ್ ಸಿಟಿ ಬಳಿಯಿರುವ ಜಿಆರ್ ಫಾರ್ಮ್ ಹೌಸ್ನಲ್ಲಿ ಮೇ 19ರ ತಡರಾತ್ರಿವರೆಗೂ ನಡೆದಿದ್ದ ರೇವ್ ಪಾರ್ಟಿಯೊಂದರ ಮೇಲೆ ಬೆಂಗಳೂರಿನ ಸಿಸಿಬಿ ಪೊಲೀಸರು ದಾಳಿ ನಡೆಸಿದ್ದು, ಆ ದಾಳಿಯಲ್ಲಿ ಡ್ರಗ್ಸ್ ಪತ್ತೆಯಾಗಿರೋ ವಿಚಾರ ಬೆಳಕಿಗೆ ಬಂದಿದೆ. ಭಾನುವಾರ ಸಂಜೆ 6 ಗಂಟೆಗೆ ಶುರುವಾಗಿರುವ ಹೈಫೈ ಪಾರ್ಟಿ ಸೋಮವಾರ ಬೆಳಗ್ಗಿನ ತನಕ ನಡೆದಿದೆ. ಸೋಮವಾರ ಬೆಳಗಿನ ಜಾವ 3 ಗಂಟೆ ಸುಮಾರಿಗೆ ಈ ಪಾರ್ಟಿ ಮೇಲೆ ರೈಡ್ ನಡೆಸಲಾಗಿದೆ. ಎಂಡಿಎಂಎ ಮಾತ್ರೆಗಳು, ಕೊಕೇನ್ ರೀತಿಯ ಡ್ರಗ್ಸ್ ಪತ್ತೆಯಾಗಿದೆ. ಈ ಪಾರ್ಟಿಯನ್ನ ಉದ್ಯಮಿ ವಾಸು ಎಂಬಾತ ತನ್ನ ಹುಟ್ಟುಹಬ್ಬದ ಹೆಸರಿನಲ್ಲಿ ಆಯೋಜನೆ ಮಾಡಿದ್ದ ಎನ್ನಲಾಗಿದೆ. ಸನ್ಸೆಟ್ ಟು ಸನ್ರೈಸ್ ಪಾರ್ಟಿ ಎಂದು ಸಂಜೆ 5 ಗಂಟೆಯಿಂದ ಬೆಳಗ್ಗೆ 6 ಗಂಟೆವರೆಗೆ ಪಾರ್ಟಿಯನ್ನ ಆಯೋಜಿಸಲಾಗಿತ್ತು. ಆದರೆ ತಡರಾತ್ರಿಯಾದರೂ ಪಾರ್ಟಿ ನಡೀತಾ ಇರೋ ಬಗ್ಗೆ ಮಾಹಿತಿ ಸಿಕ್ಕ ಹಿನ್ನೆಲೆಯಲ್ಲಿ ಸಿಸಿಬಿ ಪೊಲೀಸ್ನ ಮಾದಕ ವಸ್ತು ನಿಗ್ರಹ ದಳದ ಪೊಲೀಸರು ಪಾರ್ಟಿಯ ಮೇಲೆ ರೇಡ್ ಮಾಡಿದ್ದಾರೆ.
ಒಂದು ಫಾರ್ಮ್ ಹೌಸ್ನಲ್ಲಿ ಮಾದಕ ವಸ್ತುಗಳನ್ನು ಬಳಸ್ತಾ ಇದ್ದಾರೆ ಹಾಗೂ ಒಂದು ರೇವ್ ಪಾರ್ಟಿ ನಡೀತಾ ಇದೆ ಅಂತಕ್ಕಂಥ ಒಂದು ಮಾಹಿತಿ ಮೇಲೆ ಆ ಒಂದು ಫಾರ್ಮ್ ಹೌಸ್ಗೆ ದಾಳಿ ಮಾಡಿದಾಗ ಅಲ್ಲಿ ಹಲವು ಮಾದಕ ವಸ್ತುಗಳು ಪತ್ತೆಯಾಗಿದೆ. ಅದಕ್ಕೆ ಸಮಗ್ರವಾಗಿ ಈಗ ಸ್ಥಳೀಯ ಪೊಲೀಸರು ಅದನ್ನ ತನಿಖೆ ಕೈಗೊಂಡಿದ್ದಾರೆ. ಮುಂದಿನ ವಿವರಗಳು ನಿಮಗೆ ತನಿಖೆಯಲ್ಲಿ ಗೊತ್ತಾಗುತ್ತೆ.
ಸರ್, ಈ 5 ಜನ ಅಂತ ಹೇಳಿದ್ರಿ ಬಂಧನಕ್ಕೊಳಗಾದವರು, ಅವರು ಯಾರು, ಅವರ ಬ್ಯಾಕ್ಗ್ರೌಂಡ್
ಬರ್ಡೇ ಪಾರ್ಟಿ ಅನ್ನೋ ಮಾಹಿತಿ.
ಅವ್ರ ರೋಲ್ ಏನ್ ಸರ್ ಆಕ್ಚುಲಿ?
ರೋಲ್ ಏನು ಅಂತೇಳಿ. ಯಾಕಂದ್ರೆ 100 ಜನದ ಪೈಕಿ 5 ಜನ ಮಾತ್ರ ಅರೆಸ್ಟ್ ಆಗಿದ್ದಾರೆ.
ಆರ್ಗನೈಸರ್.
ಅದರಲ್ಲಿ ಕೆಲವರ ಬಳಿ ಮಾದಕ ವಸ್ತುಗಳನ್ನು ಇಟ್ಕೊಂಡಿದ್ರು, ಇನ್ನು ಕೆಲವರು ಇದನ್ನು ಆಯೋಜನೆ ಮಾಡಿರ್ತಕ್ಕಂಥವ್ರು, ಎಲ್ಲರನ್ನು ಫೆಸಿಲಿಟೇಟ್ ಮಾಡಿರ್ತಕ್ಕಂಥವ್ರು.
ಪಾರ್ಟಿಯಲ್ಲಿ ಕರ್ನಾಟಕದಲ್ಲಿರುವ ಆಂಧ್ರಪ್ರದೇಶ ಮೂಲದ ವ್ಯಕ್ತಿಗಳು ಹಾಗೂ ಆಂಧ್ರಪ್ರದೇಶದ ತೆಲುಗು ನಟಿ ಹೇಮಾ ಸೇರಿದಂತೆ ನಟ ನಟಿಯರು, ಮಾಡೆಲ್ಗಳು, ಕಾಲೇಜು ಯುವಕ ಯುವತಿಯರು ಪಾಲ್ಗೊಂಡಿದ್ದರು ಎಂದು ಹೇಳಲಾಗ್ತಿದೆ.
ಎಷ್ಟು ಜನ ಇದ್ರು ಸರ್ ಟೋಟಲ್ ಆ ಪಾರ್ಟಿಲಿ?
ಟೋಟಲ್ ಸುಮಾರು 100 ಜನ ಇದ್ದಿರ್ಬೋದು.
ಓಕೆ.
ಅದರಲ್ಲಿ ಕೆಲವರು ಅಲ್ಲಿ ಅಸಿಸ್ಟ್ ಮಾಡ್ತಕ್ಕಂಥವ್ರು ಇದ್ದಿರ್ಬೋದು. ಅದಕ್ಕೆ ಸಮಗ್ರವಾಗಿ ಈಗ ಸ್ಥಳೀಯ ಪೊಲೀಸರು ಅದನ್ನ ತನಿಖೆ ಕೈಗೊಂಡಿದ್ದಾರೆ. ವೈದ್ಯರ ತಂಡವನ್ನು ಕಳಿಸ್ತಾರೆ.
ಯಾರೋ ವಾಸು ಅನ್ನೋರು ಬರ್ಡೇ ಪಾರ್ಟಿ ಅಂತ ಏನೋ ಬೋರ್ಡ್ ಎಲ್ಲ ಹಾಕೊಂಡು.
ಹೌದು, ಯಾರ್ದೋ ಒಂದು ಬರ್ತ್ಡೇ ಪಾರ್ಟಿ ಅಂತ ಬೋರ್ಡ್ ಹಾಕಿ ಎಲ್ಲರನ್ನೂ ಕರೆಸಿದ್ದಿತ್ತು.
ಅದು ಯಾವ್ದು ಅಕೇಶನ್ಗಾದ್ರೂ ಆಗಿರ್ಬೋದು, ಬಟ್ ಮಾಡ್ತಕ್ಕಂಥದ್ದು ಅದು ತಪ್ಪು.
MLA ಒಬ್ರದ್ದು, ಆಂಧ್ರ ಪ್ರದೇಶ MLA ಒಬ್ರದ್ದು ಕಾರು ಮತ್ತೆ ಇದೆಲ್ಲ ಸಿಕ್ಕಿದೆ ಅಂತ ಹೇಳ್ತಾರೆ. ಯಾರು ಹೋಸ್ಟ್ ಮಾಡಿದ್ದು?
ಅವೆಲ್ಲ ನಿಮಗೆ ಅಲ್ಲಲ್ಲ ನೋಡಿ, ಈ ಇಂಡಿವಿಜುವಲ್ ಮತ್ತು ವೈಯಕ್ತಿಕ ಡೀಟೇಲ್ಸು ಅವೆಲ್ಲ ತನಿಖೆಗೆ ಸಂಬಂಧಿಸಿದ್ದು, ಅವುಗಳನ್ನೆಲ್ಲ ನಾವು ಡಿಸ್ಕ್ಲೋಸ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಹೋಸ್ಟ್ ಮಾಡಿದೆ ಯಾರು ಸರ್?
ಇನ್ನು ಈ ಫಾರ್ಮ್ ಹೌಸ್ನಲ್ಲಿ ಖಾಸಗಿ ಕಂಪನಿಯೊಂದರ ಮಾಲೀಕರಾದ ಗೋಪಾಲ್ ಅನ್ನುವವರಿಗೆ ಸೇರಿದೆ. ಹೈದರಾಬಾದ್ ಮೂಲದ ವಾಸು ಎಂಬಾತ ಪಾರ್ಟಿ ಆಯೋಜನೆ ಮಾಡಿದ್ದ. ಈ ಪಾರ್ಟಿ ಅದ್ಧೂರಿಯಾಗಿ ಆಯೋಜನೆಗೊಂಡಿದ್ದು, ಐಷಾರಾಮಿ ವ್ಯಕ್ತಿಗಳು ಈ ಪಾರ್ಟಿಯಲ್ಲಿ ಭಾಗವಹಿಸಿದ್ದರು ಅನ್ನೋದು ಪ್ರಾಥಮಿಕ ತನಿಖೆಯಲ್ಲಿ ಕೆಲವಾರು ಮಾಹಿತಿಗಳು ಸಿಕ್ಕಿದೆ. ಸಿಸಿಬಿ ಡಿಸಿಪಿ ಶ್ರೀನಿವಾಸ್ ಗೌಡ ನೇತೃತ್ವದ ತಂಡ ದಾಳಿ ನಡೆಸ್ತಾ ಇದ್ದಂತೆ ಅಲರ್ಟ್ ಆದ ಬೆಂಗಳೂರು ಗ್ರಾಮಾಂತರ ವ್ಯಾಪ್ತಿಯ ಹೆಬ್ಬಗೋಡಿ ಪೊಲೀಸರು ಫಾರ್ಮ್ ಹೌಸ್ಗೆ ದೌಡಾಯಿಸಿದ್ರು. ಡ್ರಗ್ಸ್, ಎಣ್ಣೆ ಪಾರ್ಟಿ ಮಾಡಿ ಮಲಗಿದ್ದವರ ಡೋರ್ ಬಡಿದು ಎಬ್ಬಿಸಿದ್ರು. ಅಂದಹಾಗೆ ರೇವ್ ಪಾರ್ಟಿಯಲ್ಲಿ 30 ಜನ ಯುವತಿಯರು, 71 ಮಂದಿ ಪುರುಷರು ಭಾಗಿಯಾಗಿದ್ರು. ಫಾರ್ಮ್ ಹೌಸ್ನಲ್ಲೇ ಬ್ಲಡ್ ಸ್ಯಾಂಪಲ್ ಕಲೆಕ್ಟ್ ಮಾಡಿ ಮೆಡಿಕಲ್ ತಪಾಸಣೆ ಮಾಡಲಾಯಿತು. ದಾಳಿ ವೇಳೆ MDMA 15 gram, capsule, 6 gram cocaine, 6 gram ಮಾದಕ ವಸ್ತುಗಳು ಸಿಕ್ಕಿದ್ದು, ಬರ್ತ್ಡೇ ಮಾಡಿಕೊಂಡಿದ್ದ ವಾಸು, ಪಾರ್ಟಿ ಆಯೋಜನೆ ಮಾಡಿದ್ದ ಅರುಣ್ ಸೇರಿದಂತೆ 3 ಡ್ರಗ್ ಪೆಡ್ಲರ್ಗಳನ್ನ ವಶಕ್ಕೆ ಪಡೆಯಲಾಗಿದೆ. ಜೊತೆಗೆ ಫಾರ್ಮ್ ಹೌಸ್ನಲ್ಲಿ ಇದ್ದಂತಹ ಬೆನ್ಸ್, ರೇಂಜ್ ರೋವರ್, ಐಷಾರಾಮಿ ಕಾರುಗಳನ್ನ ಸಹ ಸಿಸಿಬಿ ತಂಡ ಪರಿಶೀಲನೆ ನಡೆಸಿ ವಶಕ್ಕೆ ಪಡೆದಿದ್ದಾರೆ. ಈ ಕಡೆ ತೆಲುಗು ಹಿರಿಯ ನಟಿ ಹೇಮಾ ಕೂಡ ಭಾಗಿಯಾಗಿದ್ರು ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ನಾನು ಹೈದರಾಬಾದ್ನಲ್ಲಿದ್ದೀನಿ, ಆನೇಕಲ್ ಪಾರ್ಟಿಗೂ ನಮಗೂ ಸಂಬಂಧ ಇಲ್ಲ ಅಂತ ವಿಡಿಯೋ ರಿಲೀಸ್ ಮಾಡಿದ್ದಾರೆ.
హాయ్ అండి, నేను ఎక్కడికి వెళ్ళలేదు, నేను హైదరాబాద్లోనే ఉన్నాను. సో ఒక ఫామ్ హౌస్లో ఎంజాయ్ చేస్తున్నాను, చిల్ అవుతున్నాను. సో నా మీద వచ్చే న్యూస్ ఫేక్ న్యూస్, అది అక్కడ మరి ఎవరున్నారో ఏమో నాకు తెలియదు.
ಪ್ರತಿಷ್ಠಿತರ ಮೋಜಿನಾಟದಲ್ಲಿ ಡ್ರಗ್ಸ್ ಸೇವನೆ ಗ್ಯಾರಂಟಿ ಅಂತ ಹೇಳಲಾಗ್ತಿದೆ. ಸಿಸಿಬಿ ತಂಡ ಮಾದಕ ವಸ್ತುಗಳನ್ನ ವಶಕ್ಕೆ ಪಡೆದು ಹಲವರನ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ. ಸಂಪೂರ್ಣ ತನಿಖೆ ಮುಗಿದ ಮೇಲೆ ರೇವ್ ಪಾರ್ಟಿಯಲ್ಲಿ ಭಾಗಿಯಾಗಿದ್ದ ಮತ್ತಷ್ಟು ಹೈಫೈ ಮಂದಿಯ ಬಣ್ಣ ಕಳಚಲಿದೆ. ಯಾರ್ಯಾರಿಗೆ ತಲೆದಂಡ ಆಗಲಿದೆ ಅನ್ನೋದನ್ನ ಕಾದು ನೋಡಬೇಕಿದೆ. ಬೆಂಗಳೂರಿನಿಂದ ವಿಶ್ವ ಜೊತೆ Murthy, Zee Kannada news, Anekal.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.